ನೋಡ್ರಿ, ನೀಟಾಗಿ ಎಷ್ಟು ಗರಿ ಗರಿಯಾಗಿ ಬಂದೈತೆ ಅಂತ ನಿಮ್ಗೆ ಗೊತ್ತಾಗತ್ತೆ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನೊಂದು ಇನ್ಸ್ಟಂಟ್ ದೋಸೆ ಮಾಡೋದು ಶೇರ್ ಮಾಡ್ಕೊಳಕತ್ತೀನಿ. ಅಕ್ಕಿ ಹಿಟ್ಟು ಇರುತ್ತಲ್ಲ ಮನೆಯೊಳಗೆ, ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡು ಇನ್ಸ್ಟಂಟಾಗಿ ಒಂದು 10 ನಿಮಿಷದಾಗ ಸೂಪರಾಗಿರೋಂಥ ದೋಸೆ ಮಾಡೋದು ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಅಕ್ಕಿ ಹಿಂದಿನ ದಿವಸ ಅಕ್ಕಿ ಬೇಳೆ ನೆನೆಸ್ದನ ನೆನಪಿಲ್ದನ ಮರ್ತು ಬಿಟ್ಟಿರ್ತೀವಿ ನೆನ್ಸಾಕ. ಅದು ದಿಢೀರನ್ನ ದೋಸೆ ತಿನ್ಬೇಕಂತನಿಸ್ದಾಗ ಈ ಥರ ಮಾಡ್ಕೊಂಡು ನೋಡ್ರಿ, ಬೇಕಾದ್ರೆ ಸೂಪರಾಗಿರ್ತೈತಿ. ಬರೀ ಈಗ ಹೆಂಗೆ ಮಾಡೋದಂತೇಳಿ ಅದಕ್ಕೆ ಏನೆಲ್ಲ ಬೇಕಂತೇಳಿ ತೋರಿಸ್ತೀನಿ. ಈಗ ನೋಡಿರಿ, ನಾನು ಇದು ಒಂದು ಅಳತಿ ಕಪ್ ತೋರಿ ಒಂದು. ನಾನು ಈ ಬೌಲಲ್ಲಿ ಒಂದು ಬೌಲ್ ಫುಲ್ಲು ಅಕ್ಕಿ ಹಿಟ್ಟು ತೊಗೊಂಡಿನಿ. ನೋಡಿರಿ, ಈಗ ಜಸ್ಟ್ ಹಾಕ್ಕೊಂಡಿನಿ. ಈಗ ನಾವು ಇದಕ್ಕೆ ಈ ಬೌಲ್ನಾಗನ ಅರ್ಧದಷ್ಟು ತೋರಿಸ್ತೀನಿ. ಇಲ್ಲಿ ನೋಡಿರಿ, ಆ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಉಂಡಿ ರವೆ ಹಾಕ್ಕೊಂಡೀನಿ ರೀ. ಹಾಗೆ ಇದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕೋತೀನಿ. ಈಗ ಇದಕ್ಕೆ ಮೊಸರು ಬೇಕು. ಹುಳಿ ಮೊಸರು ಇದ್ದರೆ ಅಡ್ಡಿ ಇಲ್ಲ, ನಾರ್ಮಲ್ ಮೊಸರು ಇದ್ದರೂ ಓಕೆ. ನಾನು ಇದರಲ್ಲೇ ಒಂದು 10 ರೂಪಾಯಿ ಪ್ಯಾಕೆಟ್ ಬರ್ತಲ್ಲ ರೀ ಮೊಸರು, ಫುಲ್ ತೊಗೊಂಡು ನಾನು. ಇದಕ್ಕೊಂಚೂರು ನೀರು ಹಾಕೋಣ ಲೈಟಾಗಿ. ಇಷ್ಟು ಅಂದರೆ ಒಂದು ಅರ್ಧ ಕಪ್ ಬರಬೇಕು ಅದು ಅಳತಿಗೆ, ಅಷ್ಟು ಮೊಸರು ಹಾಕೋಣ. ಇದು ಇಷ್ಟ ಆಯಿತು. ಈಗ ಇದನ್ನು ನಾವು ಡೈರೆಕ್ಟಾಗಿ ಮಿಕ್ಸಿಗೆ ಇದನ್ನ ಹಾಕಿ ಜಾರಿಗೆ ಮಿಕ್ಸ್ ಮಾಡಿಕೊಂಡು ರುಬ್ಬಿಟ್ಕೋಬೋದು. ಜಾರ ಒಳಗೆ ಅಷ್ಟೊಂದು ಹಿಡಿಯಲ್ಲ, ನಾನು ಸಣ್ಣ ಜಾರ ಉಪಯೋಗಿಸ್ತೀನಿ ಅಲ್ರಿ. ಹಾಗಾಗಿ ಫಸ್ಟ್ ಈ ಥರ ಒಮ್ಮೆ ಇಲ್ಲಿ ಕಲಿಸ್ಕೊತೀನಿ. ಇದನ್ನ ಮಿಕ್ಸಿ ಹಾಕ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬರ್ಬೇಕ್ರಿ. ತೋರಿಸ್ತೀನಿ ನಾನು ನಿಮ್ಗೆ ಹೆಂಗಂತೇಳಿ. ಇದು ಬೌಲಿಗೆ ಸ್ವಲ್ಪ ನೀರು ಹಾಕಿ ಮೊಸರಿಂದ ಇದಕ್ಕೆ ಹಾಕಿ ಕಲಸ್ಕೊಂಬಿಡೋಣ. ಇದಕ್ಕೆ ಉಪ್ಪು ಆಮೇಲೆ ಬೇಕಾಗಿರೋಂಥ ಸಾಮಾನ್ಯ ಪದಾರ್ಥ ಎಲ್ಲ ಆಮೇಲೆ ಇದು ರುಬ್ಕೊಂಬಂದು ಸೇರಿಸ್ತೀನಿ. ಈಗ ನೋಡಿರಿ, ಇಷ್ಟ ಆಯ್ತಲ್ಲ ಇದು. ಈಗ ಇದನ್ನು ಜಾರಿಗೆ ಹಾಕೋಣನ್ರಿ. ನಿಲ್ಸಿ. ಈಗ ನೋಡಿರಿ, ಇದನ್ನು ಸ್ವಲ್ಪ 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 ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು 5-5 ಸೆಕೆಂಡ್ ಮಿಕ್ಸಿ ಮಾಡ್ಕೊಳ್ಳೋಣ. ಅವಾಗ ದೋಸೆ ಹಿಟ್ಟು ರೆಡಿ ಆಕೈತಿ. ಈ ಅದಕ್ಕೆ ಹಿಟ್ಟು ರೆಡಿ ಆಯ್ತು. ಇದು ಈ ಥರ ಮಿಕ್ಸಿ ಹಾಕ್ಕೊಂಡೀನಿ, ನೋಡ್ತಿರ್ಬೋದು ಹಿಂಗೆ. ಈಗ ಇದನ್ನ ಒಂದು ಬೇರೆ ಪಾತ್ರೆಗೆ ತಗೊಂಬಿಡೋಣ. ನಾ ಇದಕ್ಕೆ ಹಾಕ್ಕೊತೀನಿ.
ಈಗ ಉಳಿದಿರೋದೆಲ್ಲದು ಇದೇ ಥರ ಮಿಕ್ಸಿ ಹಾಕ್ಕೋಬೇಕ್ರಿ. ಈಗ ನೋಡಿರಿ, ಮಿಕ್ಸಿ ರುಬ್ಕೊಂಡು ಬಂದಾಯಿತು. ಹಿಟ್ಟು ಈ ರೀತಿ ಆಗೈತಿ, ರೆಡಿ ಆಗೈತಿ. ಈಗ ನಾ ಇದಕ್ಕೆ ಸ್ವಲ್ಪ ಸಕ್ಕರೆ, ಆಮೇಲೆ ಸ್ವಲ್ಪ ಏನೋ ಇದ್ರೆ ಏನೋ ಹಾಕೋರಿ. ನಾನು ಸೋಡಾ ಪುಡಿ ಹಾಕೋತೀನಿ ಒಂದು ಚಿಟಿಗಿ, ಭಾಳ ಏನು ಬೇಡ, ಒಂಚೂರು ಹಾಕೊಳ್ಳಿ, ಹಾಕೋತೀನಿ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಮಿಕ್ಸಿ ಮಾಡುವಾಗನೂ ಹಾಕ್ಕೋಬೋದು, ನಾ ಈಗ ಹಾಕೊಳಕತ್ತೀನಿ ಉಪ್ಪು. ಆಯ್ತು ರೀ, ಇದು ಇಷ್ಟಾದರೆ ರೆಡಿ ಆಯಿತು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಈ ರೀತಿ ರೆಡಿ ಐತಿ ದೋಸೆ ಹಿಟ್ಟು. ಇದು ಒಂಚೂರಿನ ನೀರು ಒಂಚೂರು ಜಾಸ್ತಿ ಆಯ್ತು ನಾನು ಮಿಕ್ಸಿ ಹಾಕುವಾಗ. ನೀವು ಇದಕ್ಕೂ ಒಂಚೂರು ನೋಡಿಕೊಂಡು ಹಾಕ್ರಿ ನೀರನ್ನ ಮಿಕ್ಸಿ ಹಾಕೊಳ್ಳುವಾಗ. ಈಗ ನಾವು ಇದನ್ನು ನೀವು ಟೈಮ್ ಇದ್ದರೆ ಒಂದು 5 ನಿಮಿಷ ಬಿಡ್ಬೋದು, ಚಟ್ನಿ ಮಾಡ್ಕೊಳ್ಳೋವರೆಗೆ ನೆನೆಯಕ್ಕೆ ಬಿಡ್ಬೋದು, ಇಲ್ಲಾಂದ್ರೆ ಹಾಗೇನೆ ಹಾಕ್ಕೋಬೋದು. ದೋಸೆ ಭಾರಿ ಮಸ್ತ್ ಬರ್ತೈತಿ. ಈಗ ಇದನ್ನು ನಾನು ಒಂದು 5 ನಿಮಿಷ ಅಷ್ಟೇ ಬಿಡ್ತೀನಿ ರೀ, ಚಟ್ನಿ ಮಾಡ್ಕೊಂಡು ಬರ್ತೀನಿ, ಆಮೇಲೆ ದೋಸೆ ಹಾಕ್ತೀನಿ. ಈಗ ನೋಡಿರಿ, ಹಂಚು ಕಾಯಕ್ಕಿಟ್ಟೀನಿ, ಒಂಚೂರು ಕಾಯಲಿ. ಈಗ ಒಂಚೂರು ಫಸ್ಟಿಗೆ ಎಣ್ಣೆ ಹಾಕ್ಕೊಂಡು ಒಂದ್ಸರಿ ನೀಟಾಗಿ ಒರೆಸ್ಬಿಡೋಣ ರೀ. ಸಾಕೀಗ. ಮತ್ತೇನು ಕಾದೈತಿ ಈಗ ಹಂಚು, ನೋಡ್ತಿರ್ಬೋದು ನೀವು. ಹಂಚು ಕರೆಕ್ಟಾಗಿ ಕಾದ್ಮೇಲೆ ದೋಸೆ ಹಾಕಬೇಕು ಕಾವಲಿಗೆ, ಅವಾಗ ದೋಸೆ ಪರ್ಫೆಕ್ಟಾಗಿ ಬರ್ತೈತಿ. ಈಗ ಫಸ್ಟ್ನೇ ದೋಸೆ ಹಾಕೋಣ ನಾವು. ಈ ರೀತಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನೀಟಾಗಿ ತಿಕ್ಕೊಂಡು ಬರ್ರಿ ದೋಸೆ. ನೋಡಿರಿ, ಇನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗನ್ನು ತೀಡ್ಬೋದು ದೋಸೆನ. ನಾನೀಗ ಮೀಡಿಯಮ್ ಹಾಕೀನಿ, ನೀವು ಹೆಂಗೆ ಬೇಕಾದ್ರೂ ಹಾಕ್ಬೋದು, ಅಷ್ಟು ಪರ್ಫೆಕ್ಟ್ ಬರ್ತಾವೆ. ಮಸಾಲೆ ದೋಸೆ ಸತಿ ಮಾಡ್ಕೊಬೋದು ಇದ್ರೊಳಗೆ. ಈಗ ನೋಡಿರಿ, ಒಂದು ಸೈಡ್ ಪೂರ್ತಿ ಬೇಯಲಿ ಅದು. ಈಗ ನೋಡಿರಿ, ಒಂಚೂರು ಎಣ್ಣೆ ಹಾಕೊಳ್ಳೋಣ ನಾವು ಎಡ್ಜಸ್ಸಿಗೆಲ್ಲ ಸುತ್ತ. ಒಂದು ಕಡೆ ಪೂರ್ತಿ ಕ್ರಿಸ್ಪಿಯಾಗಿ ಬೇಯೋವರೆಗೆ ಬಿಡೋಣ, ಬಿಟ್ಟು ಆಮೇಲೆ ಇನ್ನೊಂದು ಸೈಡು ತಿರ್ವಿ ಹಾಕೋಣ ದೋಸೆನ. ಆವಾಗ ಕಲರ್ ಆಯಿತು, ಪರ್ಫೆಕ್ಟ್ ಕ್ರಿಸ್ಪಿನೆಸ್ಸು, ಗರಿ ಗರಿಯಾಗಿ ಸಖತ್ತಾಗಿ ಬರ್ತವೆ ರೀ ದೋಸೆ ಮಾತ್ರ. ನೋಡಿರಿ, ಕ್ರಿಸ್ಪಿಯಾಗಿ ಬೆಂದೈತಿ ಒಂದು ಸೈಡ್. ನಾವು ಇದನ್ನ ನೀಟಾಗಿ ತಿರುವಿ ಹಾಕೋಣ.
ನೋಡಿರಿ, ಎಷ್ಟು ಚೆಂದ ಕಲರ್ಫುಲ್ಲಾಗಿ ಕ್ರಿಸ್ಪಿಯಾಗಿ ಬಂತಂತೇಳಿ ದೋಸೆ ಪರ್ಫೆಕ್ಟಾಗಿ ಬರ್ತೈತಿ. ಒಂದ್ಸರಿ ನೀವು ಟ್ರೈ ಮಾಡಿರಿ ಈ ಥರ. ನಾನು ಇದು ನೆಕ್ಸ್ಟ್ ಇನ್ನೊಂದು ದೋಸೆನ ಹಾಕಿ ತೋರಿಸ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡ್ತಿರ್ಬೋದು ಕಲರ್ ಆಯಿತು, ಎಷ್ಟು ಕ್ರಿಸ್ಪಿನೆಸ್ ಆಗಿ ಎಷ್ಟು ಮಸ್ತಾಗಿ ಬಂದೈತೆ ಅಂತೇಳಿ. ನೋಡಿರಿ, ದೋಸೆ ರೆಡಿ ಆಯಿತು. ಎಷ್ಟು ಗರಿ ಗರಿಯಾಗಿ ಬಂದೈತೆ ಅಂತೇಳಿ ನಿಮ್ಗೆ ಗೊತ್ತಾಗತೈತೆ. ಅದು ನೋಡಿದ್ರನ, ದೋಸೆ ನೋಡಿದ್ರೆ ಗೊತ್ತಾಗತ್ತೆ ಹೆಂಗೆ ಬಂದೈತೆ ಅಂತೇಳಿ. ತಿನ್ನೋದು ಮುಟ್ಟೋದಕ್ಕಿಂತ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ಪರ್ಫೆಕ್ಟ್ ಬಂದಿದೆ ಇಲ್ಲ ದೋಸೆ ಅಂತೇಳಿ. ಈಗ ನಾನು ಇನ್ನೊಂದು ತೋರಿಸ್ತೀನಿ ನೋಡಿರಿ. ಇನ್ನೊಂದು ದೋಸೆ ಹಂಚು ಪೂರ್ತಿ ಜೋರಾಗಿ ಇಟ್ಕೊರಿ ತವೆ ಇದು ಗ್ಯಾಸ್ನ. ಈಗ ಇನ್ನೊಂದು ದೋಸೆ ಹಾಕ್ತೀನಿ.
ದೋಸೆ ಅಮ್ಮ, ದೋಸೆ.
ದೋಸೆ ಅಮ್ಮ, ದೋಸೆ.
ಇದು ನಮ್ಮ ಬೇಸನ ದೋಸೆ. ಮಸಾಲ ದೋಸೆ.
ನೋಡಿರಿ, ಈಗ ಅದೊಂದು ಒಂದು ಸೈಡ್ ಪೂರ್ತಿ ಬೇಯಲಿ.
ರೆಸ್ಟೋರೆಂಟಿಗೆ.
ಓಕೆ. ನೋಡ್ರಿ, ನಾ ಮಾಡೋ ಅಡುಗೆಗೆ ನನ್ನ ಮಗ ರೆಸ್ಟೋರೆಂಟ್ ಹಾಕೋಣ ಮಮ್ಮಿ ನಾವು ಒಂದಂತ ಹೇಳತ್ತೆ. ಈಗ ಎಣ್ಣೆ ಹಾಕ್ತೀನಿ. ಪೂರ್ತಿಯಾಗಿ ಕ್ರಿಸ್ಪಿಯಾಗಿ ಬರಲ್ರಿ, ಅಲ್ಲಿವರೆಗೆ ಬಿಡೋಣ ಅದನ್ನ. ಈಗ ನೋಡಿರಿ, ದೋಸೆ ರೆಡಿ ಆಯಿತು. ಒಂದೇ ಸೈಡ್ ಸಾಕು, ಯಾಕಂದ್ರೆ ಕ್ರಿಸ್ಪಿಯಾಗಿ ಮಾಡಿ ನಾ ಇದನ್ನು. ಇನ್ನೊಂದು ಸೈಡ್ ಬೇಯಿಸೋ ಅವಶ್ಯಕತೆ ಇಲ್ಲ. ನೋಡ್ತಿರ್ಬೋದು ನೀವು ಹೆಂಗಾಗೈತಿ ದೋಸೆ ಅಂತೇಳಿ. ಹಾಂ ಹಾಂ, ಸೂಪರ್ ಬಂದೈತೆ. ನೋಡ್ರಿ ದೋಸೆ ಮುಂದೆ ಬಾಪಿ ನೀವು ನೋಡ್ತಿರ್ಬೋದು ಸೂಪರಾಗಿ ಬಂದವ ಅಂತೇಳಿ ದೋಸೆ. ನೋಡ್ರಿ, ಕ್ರಿಸ್ಪಿ ಎಷ್ಟು ಚಂದ ಕಲರ್ ಆಗಿ ಬಂದವು. ಈಗ ನಾವು ಇದಕ್ಕೆ ನಾನು ಶೇಂಗಾ ಚಟ್ನಿ ಮಾಡೀನಿ, ಶೇಂಗಾ ಕಾಳು ಚಟ್ನಿ. ಇದ್ರ ಜೊತೆಗೆ ತಿಂದ್ರೆ ಸಖತ್ತಾಗಿರ್ತೈತಿ, ಮಸ್ತಾಗೈತೆ.
ಮಸ್ತ್ ಅಲ್ಲೈತಿ.
ಆಲೂಗಡ್ಡೆ ಪಲ್ಯನೂ ಮಾಡ್ಕೋಬೋದು ಇದ್ರೊಳಗೆ. ತೋರಿಸ್ತೀನಿ ನಿಮಗೆ. ನೋಡ್ರಿ.
ಚಟ್ನಿನ ಬೆಲ್ಲ ಅಷ್ಟು ಮಸ್ತ್ ಅಲ್ಲೈತೆ.
ನೋಡ್ರಿ ದೋಸೆ.
ಮಸ್ತ.
ಹೇಳಿ.
ಹ್ಮ್.
ಸೂಪರ್ ಆಗೈತಲ್ಲ? ಇಲ್ಲಿ ನೋಡ್ರಿ, ಇದು ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ದೋಸೆ. ಒಂದ್ಸರಿ ಸೂಪರ್ ಸೂಪರಾಗಿ ಬಂದೈತ್ರಿ. ಒಂದ್ಸರಿ ನೀವು ಟ್ರೈ ಮಾಡಿರಿ. ಇನ್ಸ್ಟಂಟಾಗಿ ಕರೆಕ್ಟ್ ನಾನು 10 ನಿಮಿಷ ಮಾಡಿ ನೋಡ್ರಿ, ಅಲ್ಲೇ ದೋಸೆ ಬಂದವು. ನಾಷ್ಟಾಕ ತಿನ್ನಕ ಅನ್ನೋತ ಟೇಸ್ಟ್ ಇರ್ತೈತಿ. ಒಂದ್ಸರಿ ಟ್ರೈ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ thanks for watching. ನಮಸ್ಕಾರ.
ಸಾಕು.
ನೋಡಿರಿ, ದೋಸೆ ಎಷ್ಟು ಸೂಪರಾಗಿ, ಎಷ್ಟು ಸಾಫ್ಟಾಗಿ, ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂತೇಳಿ.
ಈಗ ಮತ್ತೊಂದು ದೋಸೆ ಹಾಕಿ ನೋಡಿರಿ. ಈಗ ಇದನ್ನು ಯಾವ ಥರ ಬಂದೈತೆ ಅಂತೇಳಿ ನಿಮಗೆ ಇಲ್ಲೇ ತೋರಿಸ್ತೀನಿ ನೋಡಿರಿ. ಈಗ ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ದೋಸೆ ಅಂತೇಳಿ.